ಎಚ್ ಎಫ್ ಕಟ್ಟಿಮನಿ ಫೌಂಡೇಶನ್ ಅವರು ಇದು ಒಂದು ಪಾರದರ್ಶಕ.
ಪರಿಶ್ರಮ ಮಾಡಿದವರು ಅಂತ ನಿಮ್ಮನ್ನು ಪರಿಗಣನೆಗೆ ಇಟ್ಕೊಂಡಿದ್ದೀವಿ. ಭಾರತ.
ಜಗತ್ತಲ್ಲಿ ಏನಾದರೂ ವಿಶ್ವದಲ್ಲಿ ಒಂದು ಪವಿತ್ರ ವೃತ್ತಿ ಇದ್ರೆ ಪವಿತ್ರ.
ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯ
ಶಿಕ್ಷಕರು ಎಷ್ಟೇ ಕೆಲಸ ಮಾಡಿದ್ರು ಕೂಡ ಅವ್ರನ್ನ ನಾವು ಆ, ನೀವು ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ಹೇಳ್ತಾ ಇರ್ತೀವಿ. ಆದರೆ ಒಳ್ಳೆ ಕೆಲಸನೂ ಕೂಡ ತಾವು ಮಾಡಿರ್ತೀರ. ತಾವು ಮಾಡಿರೋವಂಥ ಕೆಲಸನ ಗುರುತಿಸಿ ಒಂದು ತಮಗೆ ಒಂದು ಆ ಪ್ರಶಸ್ತಿ ಕೊಡೋವಂಥದ್ದು ಇದೆಯಲ್ಲ, ಅದು ನಿಜವಾದ ಒಂದು ಒಳ್ಳೆ ಕೆಲಸ. ಆ ಕೆಲಸನ ಇವತ್ತು ನಮ್ಮ ಕಟ್ಟಿಮನಿ ಪ್ರತಿಷ್ಠಾನದವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಇಲಾಖೆ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಉಪನಿರ್ದೇಶಕರು. ಮಾನ್ಯ ಉಪನಿರ್ದೇಶಕರು ಅಭಿವೃದ್ಧಿ. ಯಾರನ್ನಾದರೂ ಏನನ್ನಾದರೂ ಬರೆಯಬೇಕೆಂದು ಆ ದಿಶೆಯಲ್ಲಿ ಇವರು. ಶ್ರೀ ರಾಮ್- ರಾಮಚಂದ್ರ ಪಾಟೀಲ್ ಶಿಕ್ಷಣ ಪರಿಶ್ರಮ ಗೌರವ ವೃತ್ತಿ, ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಕಗಲೂರು ಗ್ರಾಮ. ಸೃಜನ್.
ಸರಿ ಇವ್ರೆ.